Happy morning everyone, welcome to ನನ್ನ ಪ್ರಪಂಚ. ಇವತ್ತು ಸಂಡೇ ಸ್ಪೆಷಲ್ ಪನೀರ್ ಟಿಕ್ಕಾ ಮಸಾಲ ಮಾಡೋಣ ಅಂತ ಇದ್ದೆ. ಸೊ ಸ್ವಲ್ಪ ಕರ್ಡ್ ತೊಗೊಂಡಿದ್ದೀನಿ in a bowl, maybe three to four ಸ್ಪೂನ್ನಷ್ಟು. And then ಸ್ವಲ್ಪ ginger garlic paste, maybe one one and half ಸ್ಪೂನ್ನಷ್ಟು, ಅಷ್ಟು ಸಾಕು, ಜಾಸ್ತಿ ಬೇಡ. ಆ್ಯಂಡ್ then ರುಚಿಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಟಿಕ್ಕಾ ಮಸಾಲ, ಸ್ವಲ್ಪ ಕೊತ್ತಂಬರಿ ಪೌಡರ್. ಆಮೇಲೆ ಇಲ್ಲಿ ನಾನು ಬೇಸನ್ ಕಡಲೆ ಹಿಟ್ಟನ್ನು ಸ್ವಲ್ಪ ಫೈನಾಗಿ ರೋಸ್ಟ್ ಮಾಡಿದ್ದೀನಿ ವಿದೌಟ್ ಎನಿ ಆಯಿಲ್. ಹಾಗೆ ರೋಸ್ಟ್ ಮಾಡಿ ಒನ್ ಆರ್ ಟೂ ಸ್ಪೂನ್ಸ್ ಹಾಕ್ಬೋದು, ಚೆನ್ನಾಗಿ ಅನಿಸುತ್ತೆ ಅದು. ಇದೆಲ್ಲ ಆದ ನಂತರ give it a good mix. ಚೆನ್ನಾಗಿ ಬ್ಲೆಂಡ್ ಆಗಬೇಕು ಎಲ್ಲ ಮಸಾಲಾಸ್ ಟುಗೆದರ್. ಸೊ ಇವತ್ತು ಆ್ಯಕ್ಚುಲಿ ಮಾಡೋದಕ್ಕೆ ಹೋಗಿದ್ದು ನಾನು ಟಿಕ್ಕಾ ಮಸಾಲ ಅಂತ, ಬಟ್ ಏನಾಯ್ತು ಅಂದರೆ ಆಫ್ಟರ್ನೂನ್ ನಮ್ಮ ಪ್ಲ್ಯಾನ್ ಚೇಂಜ್ ಆಯಿತು. ಸೊ ಇದನ್ನು ನಾನು ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಪನೀರ್ ದೊಡ್ಡ ದೊಡ್ಡ ಪೀಸಸ್ ಮಾಡಿದ್ದೀನಿ as it is a tikka. So ಸ್ವಲ್ಪ ದೊಡ್ಡ ಪೀಸ್ ತಿನ್ನೋದಕ್ಕೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ. ಈ ಪನ್ನೀರ್ ಕ್ಯೂಬ್ಸ್ನ ಇದು ಮಿಕ್ಸ್ ಮಾಡಿರೋ ಮಸಾಲಾಗೆ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಆಗಲಿ for few hours, say two or three hours ಸಾಕು ಅನಿಸುತ್ತೆ. ಆ್ಯಂಡ್ then paneer ಜೊತೆ ಈರುಳ್ಳಿನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಬಿಟ್ಟು ಅದ್ರ ಜೊತೆನೇ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ದೊಡ್ಡ ಮೆಣಸಿನ್ಕಾಯಿ, ಇವನ್ ಮಶ್ರೂಮ್ಸ್ ಇದ್ರೂ ಮಾಡ್ಬೋದು, ಬಟ್ ನನ್ನ ಹತ್ರ ಇರಲಿಲ್ಲ mushroom. So I just went on with these paneer, capsicum ಮತ್ತು ಅನಿಯನ್ಸ್. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಎಲ್ಲ ಮಿಕ್ಸ್ ಆದ ನಂತರ you can keep it in a fridge. ಅಂದರೆ ನೀವು ಸ್ವಲ್ಪ ಜಾಸ್ತಿ ಹೊತ್ತು ಮ್ಯಾರಿನೇಟ್ ಮಾಡಿಡಬೇಕಿದ್ರೆ, ಅದರ್ವೈಸ್ ಹೊರಗಡೆನೂ ಇಡ್ಬೋದು. So as I said, actually ನಾನು ಟಿಕ್ಕಾ ಮಸಾಲ ಅಂತ ಮಾಡೋದಕ್ಕೆ ಹೋದೆ, ಬಟ್ ನಮ್ಮ ಪ್ಲ್ಯಾನ್ ಚೇಂಜ್ ಆಗಿತ್ತು. ಸೊ ಮಧ್ಯಾಹ್ನ ಹೊರಗಡೆ ಹೋಗಿದ್ವಿ ಊಟಕ್ಕೆ. ಸೊ ಇದು ಇವಾಗ ರಾತ್ರಿಗೆ ಮಾಡ್ತಾಯಿದ್ದೀನಿ. ಇನ್ the mean time ಕೆನೆ ತೆಗೆದಿಟ್ಟಿದ್ದೆ, ಸೊ ಅದನ್ನು ಬೆಣ್ಣೆ ಮಾಡ್ತಾಯಿದ್ದೀನಿ ನಾನು. So next vlog I think hopefully I will show like ಬೆಣ್ಣೆ ಹೇಗೆ ಬಂತು ಅಂತ. It's not new ಎಲ್ಲರಿಗೂ, ಮೋರರ್ಲೆಸ್ ಎಲ್ಲರೂ ಇದನ್ನು ಮಾಡ್ತಾರೆ.
ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಇದೆಲ್ಲ ಫ್ರೈ ಆದ ನಂತರ ಒಂದು ಸೈಡಿಗೆ ಇಟ್ಬಿಡಿ, ಸಪ್ರೇಟ್ ಮಾಡಿ ಪನ್ನೀರ್, ಕ್ಯಾಪ್ಸಿಕಮ್, ಆನಿಯನ್ಸ್ ಎಲ್ಲ. ಸೊ ಇದನ್ನು ನಾನು ಸ್ವಲ್ಪ ತಿನ್ನಾಗಿ ಚಾಪ್ ಮಾಡಿದ್ದೀನಿ ಪನ್ನೀರನ್ನು. ಸೊ ಬೆಳಿಗ್ಗೆ ಮ್ಯಾರಿನೇಟ್ ಮಾಡಿದ ಪನ್ನೀರನ್ನ ಇವಾಗ ಮಾಡ್ತಾಯಿದ್ದೀವಿ ಆ್ಯಸ್ ಅ ಸ್ಯಾಂಡ್ವಿಚ್. ಇದಕ್ಕೆ ಫಸ್ಟ್ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಮೇಯೋ, ತಂದೂರಿ ಮೇಯೋ ಮತ್ತು ಯೂಶ್ವಲ್ ರೆಗ್ಯುಲರ್ ಮೇಯೋ ಹಾಕಿ. ಆ್ಯಂಡ್ ಅದ್ರ ಜೊತೆ ತವಾದಲ್ಲಿ ಬ್ರೆಡ್ ಸ್ವಲ್ಪ ಫ್ರೈ ಮಾಡಬೇಕು. And you have to mix these paneer with the mayo. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ರಿಯಲಿ ಯಮ್ ಟೇಸ್ಟ್. ಹೀಗೂ ತಿನ್ಬೋದು, ಇದು ಹೀಗೂ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈವನ್ ಬ್ರೆಡ್ ಒಳಗಡೆ ಹಾಕಿ ತಿಂದ್ರೂ ಚೆನ್ನಾಗಿ ಅನಿಸುತ್ತೆ. ಸೊ ಬ್ರೆಡ್ಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆದ ನಂತರ ನಾವು ಮಾಡಿಟ್ಟಿರೋ ಸ್ಟಫಿಂಗ್ಸ್, ಪನ್ನೀರ್ದು ಮಸಾಲ ಹಾಕಿ. ಸೊ ಇದು ಎಲ್ಲ ಫಿಲ್ ಮಾಡಿದ ನಂತರ ಜಸ್ಟ್ ಕ್ಲೋಸ್ the bread ಅಷ್ಟೇ. ಅದನ್ನು ಎರಡು ಪೀಸಾಗಿ ಕಟ್ ಮಾಡಿ. So here comes the tandoori tikka paneer sandwich. ಇದಂತೂ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು ತಿನ್ನೋದಕ್ಕೆ. You can see the paneer pieces. ಇದ್ರ ಜೊತೆ ಸ್ವಲ್ಪ ಐಸ್ ಕ್ರೀಮ್ಸ್ ಇತ್ತು. Then we thought of having a brownie with ice cream.
Cut ಮಾಡಿಲ್ಲ ಇನ್ನೂ.
Sunday evening with sandwich, brownie, ice cream and Coke really went on very well. ಹೊರಗಡೆ ಕುತ್ಕೊಂಡು ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತದೆ. So this is a view from my balcony. Bye bye, see you all next time.